ಗ್ಲೂಕೋಮೀಟರ್ನ ಸಹಾಯದಿಂದ ರೋಗಿಯ ರಕ್ತದಲ್ಲಿರುವ ಸಕ್ಕರೆಯ ಮಟ್ಟವನ್ನು ಪರೀಕ್ಷಿಸುವುದು. Checking the patient blood sugar level with the help of glucometer. ಒಬ್ಬ ಮಧುಮೇಹ ರೋಗಿಯು ವೈದ್ಯರ ಸಲಹೆಯಂತೆ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಪರೀಕ್ಷಿಸಿಕೊಳ್ಳಬೇಕು. ಗ್ಲೂಕೋಮೀಟರ್ ಎಂಬ ಸಾಧನವನ್ನು ರಕ್ತದ ಸಕ್ಕರೆಯ ಮಟ್ಟ ಅಥವಾ ಬ್ಲಡ್ ಶುಗರ್ ಲೆವೆಲ್ ಅಂದರೆ ಬಿಎಸ್ಎಲ್ನ ಪರೀಕ್ಷೆಗೆ ಬಳಸಲಾಗುತ್ತದೆ. ಈಗ ಬ್ಲಡ್ ಶುಗರ್ ಲೆವೆಲ್ ಅಂದರೆ ಬಿಎಸ್ಎಲ್ ಅನ್ನು ಪರೀಕ್ಷಿಸುವ ವಿಧಾನವನ್ನು ನೋಡೋಣ. ಇದಕ್ಕಾಗಿ ನಿಮಗೆ ಬೇಕಾಗಿರುವುದು kidney tray, cotton swab, gloves, glucometer, lancet holder ಅಥವಾ ಲ್ಯಾನ್ಸಿಂಗ್ ಡಿವೈಸ್, ಲ್ಯಾನ್ಸೆಟ್ಗಳು ಮತ್ತು ಟೆಸ್ಟಿಂಗ್ ಸ್ಟ್ರಿಪ್ಗಳು. ಮೊದಲಿಗೆ ರೋಗಿಯ ಕೇಸ್ ಪೇಪರ್ ಅನ್ನು ಪರೀಕ್ಷಿಸಿ ಮತ್ತು ಬ್ಲಡ್ ಶುಗರ್ ಲೆವೆಲ್ ಅಂದರೆ ಬಿಎಸ್ಎಲ್ ಪರೀಕ್ಷೆಯನ್ನು ಅದೇ ರೋಗಿಗೆ ಮಾಡಬೇಕೆಂದು ಖಚಿತಪಡಿಸಿಕೊಳ್ಳಿ. ರೋಗಿಗೆ ಪರೀಕ್ಷೆಯನ್ನು ಹೇಗೆ ಮಾಡಲಾಗುತ್ತದೆ ಎನ್ನುವ ಬಗ್ಗೆ ತಿಳಿಸಿ. ನಿಮ್ಮ ಕೈಗಳನ್ನು ಚೆನ್ನಾಗಿ ತೊಳೆಯಿರಿ, ಅವುಗಳನ್ನು ಒಣಗಿಸಿ, ಗ್ಲೌಸ್ಗಳನ್ನು ಹಾಕಿ. ಎಲ್ಲ ವಸ್ತುಗಳನ್ನು ಟ್ರೇನಲ್ಲಿ ಇರಿಸಿ, ಅದನ್ನು ರೋಗಿಯ ಬಲಭಾಗದಲ್ಲಿ ಇರಿಸಿ. ರೋಗಿಯನ್ನು ಆರಾಮವಾಗಿ ಕೂರಲು ಹೇಳಿ. ಟೆಸ್ಟಿಂಗ್ ಸ್ಟ್ರಿಪ್ಗಳ ಕಂಟೈನರ್ನಲ್ಲಿ ಎಕ್ಸ್ಪೈರಿ ಡೇಟನ್ನು ಪರಿಶೀಲಿಸಿ. ಟೆಸ್ಟಿಂಗ್ ಸ್ಟ್ರಿಪ್ಗಳ ಕಂಟೈನರ್ ಮತ್ತು ಗ್ಲೂಕೋಮೀಟರ್ನಲ್ಲಿರುವ ಕೋಡನ್ನು ಪರಿಶೀಲಿಸಿ. ಲ್ಯಾನ್ಸಿಂಗ್ ಡಿವೈಸ್ ಅನ್ನು ಸಿದ್ಧವಾಗಿರಿಸಿ. ಲ್ಯಾನ್ಸಿಂಗ್ ಡಿವೈಸ್ನ ಕ್ಯಾಪ್ ತೆಗೆಯಿರಿ. ಒಂದು ಲ್ಯಾನ್ಸೆಟ್ ಅನ್ನು ತೆಗೆದುಕೊಂಡು ಅದನ್ನು ಲ್ಯಾನ್ಸಿಂಗ್ ಡಿವೈಸ್ನಲ್ಲಿ ಈ ರೀತಿ ಹಾಕಿ. ಈ ಲ್ಯಾನ್ಸೆಟ್ನ ಕ್ಯಾಪ್ ಅನ್ನು ಸಹ ತೆಗೆಯಿರಿ. ಸೂಜಿಯು ಕಂಟಾಮಿನೇಟ್ ಆಗುವುದನ್ನು ತಪ್ಪಿಸಲು ತಕ್ಷಣವೇ ಲ್ಯಾನ್ಸಿಂಗ್ ಡಿವೈಸ್ ಅನ್ನು ಮುಚ್ಚಿ. ಒಂದು ಹನಿ ರಕ್ತಕ್ಕೆ ಲ್ಯಾನ್ಸೆಟ್ ಅನ್ನು ಎಷ್ಟು ಒಳಗೆ ಸೇರಿಸಬೇಕು ಎಂದು ನೋಡಿ ಹೊಂದಿಸಿ. ಈ ರೋಗಿಗೆ ನಾವು ಲ್ಯಾನ್ಸೆಟ್ ಚುಚ್ಚುವ ಆಳವನ್ನು ಎರಡರಲ್ಲಿ ಇಡುತ್ತಿದ್ದೇವೆ. ಲ್ಯಾನ್ಸಿಂಗ್ ಡಿವೈಸ್ನ ಹಿಂದೆ ಇರುವ ಪ್ಲಂಜರ್ ಅನ್ನು ಒತ್ತಿ ಲ್ಯಾನ್ಸೆಟ್ ಅನ್ನು ಲೋಡ್ ಮಾಡಿ. ಬಿಎಸ್ಎಲ್ ಪರೀಕ್ಷೆ.
ಗ್ಲೂಕೋಮೀಟರ್ ಅನ್ನು ತೆಗೆದುಕೊಂಡು ಅದರೊಳಗೆ ಟೆಸ್ಟಿಂಗ್ ಸ್ಟ್ರಿಪ್ ಅನ್ನು ಈ ರೀತಿಯಲ್ಲಿ ಸೇರಿಸಿ. ರೋಗಿಯ ಮಧ್ಯದ ಬೆರಳಿನ ಮೇಲ್ಭಾಗವನ್ನು, ನಿರ್ದಿಷ್ಟವಾಗಿ ಬೆರಳ ತುದಿಯನ್ನು ಸ್ಪಿರಿಟ್ ಸ್ವ್ಯಾಬ್ನಿಂದ ಸ್ವಚ್ಛಗೊಳಿಸಿ. ತಯಾರಾದ ಲ್ಯಾನ್ಸಿಂಗ್ ಡಿವೈಸ್ ಅನ್ನು ಬೆರಳ ತುದಿಗೆ ಸ್ಪರ್ಶಿಸುತ್ತಾ ನೇರವಾಗಿ ಹಿಡಿದುಕೊಳ್ಳಿ. ರಿಲೀಸ್ ಬಟನ್ ಅನ್ನು ಒತ್ತಿ ಮತ್ತು ಬೆರಳ ತುದಿಯಲ್ಲಿ ಸ್ವಲ್ಪ ಒತ್ತಡವನ್ನು ಹಾಕಿ. ರಕ್ತದ ಹನಿ ಸರಿಯಾಗಿ ಬರುತ್ತಿದೆಯೇ ಎಂದು ನೋಡಿರಿ. ಇದೆಲ್ಲವನ್ನು ಟೆಸ್ಟಿಂಗ್ ಸ್ಟ್ರಿಪ್ ಅನ್ನು ಗ್ಲೂಕೋಮೀಟರ್ಗೆ ಹಾಕಿದ ಇಪ್ಪತ್ತರಿಂದ ಮೂವತ್ತು ಸೆಕೆಂಡುಗಳ ಒಳಗೆ ಮಾಡಿ. ಗ್ಲೂಕೋಮೀಟರ್ನ ಸ್ಕ್ರೀನ್ನ ಮೇಲೆ ರಕ್ತದ ಹನಿಯ ಚಿಹ್ನೆಯನ್ನು ಗಮನಿಸಿ. ಟೆಸ್ಟಿಂಗ್ ಸ್ಟ್ರಿಪ್ನ ಈ ನಿರ್ದಿಷ್ಟ ಭಾಗಕ್ಕೆ ರಕ್ತದ ಹನಿಯನ್ನು ಸ್ಪರ್ಶಿಸಿ ಮತ್ತು ಗ್ಲೂಕೋಮೀಟರ್ ಅನ್ನು ಸಮತಟ್ಟಾದ ಮೇಲ್ಮೈಯಲ್ಲಿ ಇರಿಸಿ. ರೋಗಿಗೆ ಚುಚ್ಚಿದ ಜಾಗದಿಂದ ರಕ್ತಸ್ರಾವವನ್ನು ನಿಲ್ಲಿಸಲು ಬೆರಳುಗಳ ನಡುವೆ ಡ್ರೈ ಕಾಟನ್ ಸ್ವಾಬ್ ಅನ್ನು ಒತ್ತಿ ಹಿಡಿಯಲು ಹೇಳಿ. ಗ್ಲೂಕೋಮೀಟರ್ನಲ್ಲಿ ಬ್ಲಡ್ ಶುಗರ್ ರೀಡಿಂಗ್ ಅನ್ನು ಗಮನಿಸಿ. ಬಿಎಸ್ಎಲ್ನ ಯೂನಿಟ್ ಎಂಜಿ ಪರ್ ಡಿಎಲ್ಗೆ ಬಂದಿರುವ ರೀಡಿಂಗ್ಗಳನ್ನು ಸರಿಯಾದ ರೀತಿಯಲ್ಲಿ ರೋಗಿಯ ಕೇಸ್ ಪೇಪರ್ನಲ್ಲಿ ರೆಕಾರ್ಡ್ ಮಾಡಿ. ಲ್ಯಾನ್ಸೆಟ್ ಅನ್ನು ಡಿಸ್ಪೋಸ್ ಮಾಡಿ. ಕೊನೆಯಲ್ಲಿ ಎಲ್ಲ ವಸ್ತುಗಳನ್ನು ಅವುಗಳ ಸ್ಥಳದಲ್ಲಿ ಇರಿಸಿ. ನೆನಪಿಡಿ, ಬಹಳ ಮುಖ್ಯವಾಗಿ ಟೆಸ್ಟಿಂಗ್ ಸ್ಟ್ರಿಪ್ನ ಕಂಟೈನರ್ನಲ್ಲಿನ ಎಕ್ಸ್ಪೈರಿ ಡೇಟ್ ಮತ್ತು ಕೋಡ್ ಹಾಗೂ ಗ್ಲೂಕೋಮೀಟರ್ನಲ್ಲಿರುವ ಕೋಡನ್ನು ಪರಿಶೀಲಿಸಿ. ಇದನ್ನು ಬಿಎಸ್ಎಲ್ ಅನ್ನು ಪರೀಕ್ಷಿಸುವ ಮೊದಲು ಪರಿಶೀಲಿಸಿ. ರೋಗಿಯ ಕೇಸ್ ಪೇಪರ್ನಲ್ಲಿ ಎಫ್ ಎಂದು ಬರೆದಿದ್ದರೆ ಇದರರ್ಥ ಖಾಲಿ ಹೊಟ್ಟೆಯಲ್ಲಿ ಅಥವಾ ಊಟಕ್ಕೆ ಮುಂಚೆ ಮತ್ತು ಪಿಪಿ ಎಂದರೆ ಊಟದ ನಂತರ ಅಥವಾ ಊಟ ಆಗಿ ಎರಡು ಗಂಟೆಗಳ ನಂತರ ಬ್ಲಡ್ ಶುಗರ್ ಲೆವೆಲ್ ಅಂದರೆ ಬಿಎಸ್ಎಲ್ ಅನ್ನು ಪರೀಕ್ಷಿಸಬೇಕು. ಇಲ್ಲದಿದ್ದರೆ ಆರ್ಬಿಎಸ್ ಅಂದರೆ ರ್ಯಾಂಡಮ್ ಬ್ಲಡ್ ಶುಗರ್ ಅನ್ನು ಸಹ ಪರಿಶೀಲಿಸಬಹುದು. ನಾರ್ಮಲ್ ಬ್ಲಡ್ ಶುಗರ್ ಲೆವೆಲ್: ಖಾಲಿ ಹೊಟ್ಟೆಯಲ್ಲಿ ಬ್ಲಡ್ ಶುಗರ್ನ ರೇಂಜ್, ಊಟದ ನಂತರ ಬ್ಲಡ್ ಶುಗರ್ನ ನಾರ್ಮಲ್ ರೇಂಜ್. ಬಿಎಸ್ಎಲ್ನ ಯೂನಿಟ್ ಎಂಜಿ ಪರ್ ಡಿಎಲ್ಗೆ. ಲ್ಯಾನ್ಸೆಟ್ನ ಚುಚ್ಚುವ ಆಳವನ್ನು ಚರ್ಮದ ದಪ್ಪ ಮತ್ತು ಅನುಭವದಿಂದ ನಿರ್ಧರಿಸಬೇಕು. ಚರ್ಮವು ತುಂಬಾ ದಪ್ಪವಾಗಿದ್ದರೆ ಆಳವನ್ನು ಮೂರಕ್ಕಿಂತ ಹೆಚ್ಚು ಇಡಬಹುದು. ಮೊದಲೇ ಬಳಸಿದ ಲ್ಯಾನ್ಸೆಟ್ ಅನ್ನು ಮತ್ತೆ ಬಳಸಬೇಡಿ. ಲ್ಯಾನ್ಸಿಂಗ್ ಡಿವೈಸ್ ಅನ್ನು ನೀರು ಅಥವಾ ಯಾವುದೇ ಇತರ ದ್ರವಗಳಿಂದ ಸ್ವಚ್ಛಗೊಳಿಸಬೇಡಿ.
ಅದರ ಮೇಲೆ ಒಂದು ಹನಿ ರಕ್ತವಿದ್ದರೆ ಅದನ್ನು ತಕ್ಷಣವೇ ಡ್ರೈ ಕಾಟನ್ ಸ್ವಾಬ್ನಿಂದ ಒರೆಸಿ.